ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ರಾಜ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರುವಂತಹ ಆಸ್ಪಿರೆಂಟ್ಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಿನ ಒತ್ತಡವನ್ನು ಎದುರಿಸ್ತಾ ಇದ್ದಾರೆ. ಸೊ ಈ ಒಂದು ಒತ್ತಡಕ್ಕೆ ಮುಖ್ಯವಾಗಿ ಏನ್ ಕಾರಣ, ಯಾಕೆ ಹಿಂಗೆ ಆಗ್ತಾ ಇದೆ, ನನ್ನ ವೈಯಕ್ತಿಕ ಬದುಕಿನ ಒಂದಿಷ್ಟು ಚಿಕ್ಕ ಅನುಭವಗಳನ್ನು ಕೂಡ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಯಾಕೆ ಏನು ಇಷ್ಟು ಪ್ರೆಷರ್ ಯಾಕೆ ಬಿಲ್ಡ್ ಆಗ್ತಾ ಇದೆ, ಮತ್ತು ನೋಟಿಫಿಕೇಶನ್ಗಳು ಬೇಕು, ನಾವು ಎಕ್ಸಾಮ್ ಬರೀಲೇಬೇಕು ಅನ್ನುವಂಥ ಒತ್ತಡದ ಹಿಂದೆ ಅವರಿಗಿರುವಂಥ ಒತ್ತಡ ಏನು ಅನ್ನೋದೊಂದು ಚಿಕ್ಕದಾಗಿ ಹೇಳ್ತೀನಿ. ಯಾರಿಗಾದ್ರೂ ಇದು ಅನುಭವ ಆಗಿದ್ರೆ ನೀವು ಕೂಡ ನಿಮ್ಮ ಅನುಭವಗಳನ್ನ ಕಮೆಂಟ್ ಬಾಕ್ಸಲ್ಲಿ ಮುಕ್ತವಾಗಿ ಹಂಚ್ಕೊಳ್ಳಿ. ಯಾವುದೇ ಒಂದು ಮುಚ್ಚುಮರೆ ಇಲ್ಲದೆ ಏನಿದೆ ಎಲ್ಲ ಎಕ್ಸ್ಪೀರಿಯನ್ಸನ್ನು ಹೇಳ್ಕೊಳ್ಳಿ. ಮೊದಲನೇದಾಗಿ ಹೇಳ್ತೀನಲ್ಲ, ನಾವು ಈ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿಯ ಒಂದು ವಲಯಕ್ಕೆ ಅಂದ್ರೆ ಈ ಒಂದು ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದೀವಿ ಅಂದ್ರೆ ಒಂದು ರೀಸನ್ ಇರುತ್ತೆ, ನಮ್ಮ ಮನೆಯ ಪರಿಸ್ಥಿತಿ. ಓಕೆನಾ, ನಮ್ಮ ಮನೆಯಲ್ಲಿರ್ತಕ್ಕಂಥ ಆರ್ಥಿಕ ಸ್ಥಿತಿಗತಿಗಳು ಮತ್ತು ನಮ್ಮ ತಂದೆ ತಾಯಿ ಬಾಲ್ಯದಿಂದಲೂ ಕೂಡ ಅವ್ರು ಅನುಭವಿಸಿದಂಥ ಕಷ್ಟ ಆ್ಯಂಡ್ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಹತ್ರ ಈಗ ನೋಡಿ ಉದ್ಯಮ, ಈಗ ತುಂಬಾ ಜನ ಸಜೆಷನ್ ಕೊಡ್ತಾರೆ, ಯಾಕೆ ನೀವು ಸರ್ಕಾರಿ ನೌಕರಿ ಅಂತೇಳಿ ಜಾಸ್ತಿ ತಲೆ ಕೆಡಿಸ್ಕೊಂಡು ಅದಕ್ಕೆ ಟೈಮ್ ಕೊಡೋ ಬದಲು ಉದ್ಯಮವನ್ನ ಮಾಡಿ ಅಂತ. ಇವತ್ತು ಉದ್ಯಮ ಮಾಡೋದಕ್ಕೆ ಯಾರು ಫ್ರೀಯಾಗಿ ದುಡ್ಡು ಕೊಡಲ್ಲ. ಮೊದಲು ಮಧ್ಯಮ ವರ್ಗದ ಕುಟುಂಬದಲ್ಲಿ ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ ನೋಡ್ಕೊಂಡು ಓದಿಸಿ ಅವ್ರಿಗೆ ಒಂದೊಳ್ಳೆ ಕೆಲಸ ಕೊಡಿಸೋಷ್ಟರಲ್ಲೇ ಜೀವನ ಮುಗ್ದು ಹೋಗಿರುತ್ತೆ. ಉದ್ಯಮಕ್ಕೆ ಹಣವನ್ನು ಇನ್ವೆಸ್ಟ್ ಮಾಡುವಷ್ಟು ಶಕ್ತಿ ಇರಲ್ಲ. ಇನ್ನು ಸರ್ಕಾರದಿಂದ ಲೋನ್ ತಗೊಂಡು ಅದು ತಗೊಂಡು ಮಾಡ್ತೀವಿ ಅಂದ್ರೆ ಇವತ್ತು ನೂರಾರು ಏನು ಅಂತಂದ್ರೆ ಕೆಲವೊಂದಿಷ್ಟು ಪ್ರೊಸೀಜರ್ಸ್ ಇದೆ, ಅಷ್ಟು ಈಸಿಯಾಗಿ ಲೋನ್ ಸಿಗಲ್ಲ. ಅದರ ನಡುವೆ ಈಸಿಯಾಗಿ ನಮ್ಗೆ ಏನೋ ಒಂದು ಸಿಗುತ್ತೆ ಅಂದ್ರೆ ಇದೊಂದು ಸರ್ಕಾರಿ ಹುದ್ದೆ ಅಷ್ಟೇ. ಹಂಗಾಗಿ ಎಲ್ಲರೂ ಕ್ವಿಕ್ ಆಗಿ ಒಂದು ಜಾಬ್ ತಗೊಳ್ಳೋಣ, ಒಂದಿಷ್ಟು ಫ್ಯಾಮಿಲಿ ಸೆಕ್ಯೂರ್ ಆಗುತ್ತೆ ಅಂತ PCನೋ PSIನೋ ಯಾವುದೋ ಒಂದು ಹುದ್ದೆ KAS IAS ಅಂತ ತಯಾರಿ ಮಾಡ್ತಾರೆ. ಮೊದಲನೇದಾಗಿ ಈ ಕುಟುಂಬದ ಒತ್ತಡ ಕೂಡ ಆಸ್ಪಿರೆಂಟ್ಸ್ಗಳಿಗೆ ಜಾಸ್ತಿ ಇರುತ್ತೆ. ಹೆಂಗಂತ ಹೇಳ್ತೀನಿ, ಈಗ ತಂದೆ ತಾಯಿಗಳು ಊರಲ್ಲಿ ಇರ್ತಾರೆ, ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಅವರು ಅವ್ರ ಪಾಡ್ಗವ್ರು ಇರ್ತಾರೆ. ಇಲ್ಲಿ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಏನ್ ನಡೀತಾ ಇದೆ, ಸರ್ಕಾರ ಏನು ಮಾಡ್ತಾ ಇದೆ, ನೋಟಿಫಿಕೇಶನ್ ಆಗ್ತಾ ಇದೆಯಾ, ಕರಪ್ಷನ್ ಎಷ್ಟಾಗ್ತಾ ಇದೆ, ಎಷ್ಟು ಲಕ್ಷ ಜನ ಎಕ್ಸಾಮ್ ಬರೀತಾರೆ, ಎಷ್ಟು ಅಪ್ಲಿಕೇಶನ್ ಬರುತ್ತೆ, ಸಿಲೆಬಸ್ ಯಾವ ರೀತಿ ಇದೆ, ಕ್ವಶನ್ ಪೇಪರ್ ಎಷ್ಟು ಟಫ್ ಇದೆ, ಇದು ಯಾವುದು ಆ ಮುಗ್ಧ ತಂದೆ ತಾಯಿಗಳಿಗೆ ಗೊತ್ತಿರಲ್ಲ. ಅವ್ರಿಗೇನು ಗೊತ್ತು, ಮಗನನ್ನು ಓದಕ್ಕೆ ಕಳಿಸಿದೀವಿ, ಒಂದು ನೌಕರಿ ತಗೋತಾನೆ ಬರ್ತಾರೆ. ಸೊ ಅದ್ರ ಜೊತೆ ಈ ಸಾಮಾಜಿಕ ಒತ್ತಡ, ಅಲ್ಲೇ ಸುತ್ತಮುತ್ತ ನಮ್ಮ ಕುಟುಂಬದಲ್ಲೇ ಇರುವಂಥವ್ರನ್ನ ಸಂಬಂಧಿಕರು ಆ ಕಟ್ಟೆ ಮೇಲೆ ಕೂತ್ಕೊಂಡು ಮಾತಾಡಿರ್ತಾರೆ. ಅವ್ರು ಹೆಂಗೆ ಅಂತಂದ್ರೆ, ಮಗ ಏನೋ ನೌಕರಿ ತಗೊಂಡ್ ಅಂತ ಹೋದ, ಏನಾಯ್ತು ನೌಕರಿ, ಯಾವ್ದೋ ಸಿಕ್ಕಿಲ್ಲ, ಯಾವ್ದೋ ಆಗಲ್ಲ, ಈ ರೀತಿ ಮಾತಾಡೋದು ಅವ್ರಿಗೆ ಇನ್ನಷ್ಟು ಒತ್ತಡ ಉಂಟು ಮಾಡುತ್ತೆ. ಹಾಗಾದ್ರೆ ಎಷ್ಟು ದಿನ ಆಯ್ತು ಹೋಗಿ, 2 ವರ್ಷ ಆಯ್ತು, ಏನ್ ಮಾಡ್ತಿದ್ವಿ, ಈ 2 ವರ್ಷದಿಂದ ನೋಟಿಫಿಕೇಶನ್ಗಳೇ ಆಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಅಷ್ಟು ಮುಗ್ಧ ತಂದೆ ತಾಯಿಗಳು ಕೂಡ ಇರ್ತಾರೆ. ಇನ್ನು ಆರ್ಥಿಕ ಒತ್ತಡ, ನಮ್ಮನ್ನ ನಾವು ನೋಡ್ಕೊಳ್ಳೋದೇ ಇವತ್ತು ಕಷ್ಟ ಆಗ್ಬಿಟ್ಟಿದೆ. ಪ್ರತಿ ತಿಂಗಳು PGಗೆ ದುಡ್ಡು ಕಟ್ಟಬೇಕು, ಲೈಬ್ರರಿಗೆ ಕಟ್ಟಬೇಕು, ನಮ್ಮ ಫೋನ್ ರೀಚಾರ್ಜ್, ಮೊಬೈಲ್ ರೀಚಾರ್ಜ್ ಮಾಡ್ಕೋಬೇಕು, ಮ್ಯಾಗಝಿನ್ಸ್ ತಗೋಬೇಕು, ಬುಕ್ಸ್ ತಗೊಳ್ಬೇಕು, ಹೊರಗಡೆ ಹೋದ್ರೆ ಖರ್ಚಿರುತ್ತೆ. ಹಿಂಗೋ ಎಲ್ಲೋ ಫ್ರೆಂಡ್ಸ್ ಜೊತೆ ಸುಮ್ಮನೆ ನಾರ್ಮಲ್ ಆಗಿ ಒಂದು ಟಿಫನ್ ಮಾಡೋಣ ಅಂತ ಕರೆದ್ರು ಹೋಗೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿ ಆಗಿರುತ್ತೆ. ಯಾಕಂದ್ರೆ ಕೆಲಸ ಇರಲ್ಲ. ಮನೇಲಿ ಕೊಡೋ ದುಡ್ಡಲ್ಲಿ ನಾವು ಓದ್ತಾರೆ. ಮನೇಲಿ ಒಂದು 5,000 10,000, ಕೆಲವ್ರಿಗೆ 5,000ನು ಕೊಡ್ತಿರಲ್ಲ, ಅಷ್ಟು ಕಷ್ಟ ಇರುತ್ತೆ. ಆ ಹಣದಲ್ಲಿ ನಾವೆಲ್ಲ ಖರ್ಚನ್ನ ನಿಭಾಯಿಸ್ಕೊಂಡು ಓದೋದಿದೆಯಲ್ಲ, ಅದು ನಮಗೆ ಮೆಂಟಲಿ ಪ್ರೆಷರ್ ಉಂಟು ಮಾಡುತ್ತೆ. ಸಮ್ಟೈಮ್ಸ್ ಎಲ್ಲೋ ಒಂದು 100 ರೂಪಾಯಿ ಜೇಬಲ್ಲಿ ಇದ್ದು ಕಳೆದೋಗ್ಬಿಟ್ರೆ ಒಂದೇನೋ ಫುಲ್ ಚಿಂತೆ ಆಗೋದು, ಹೆಂಗ್ ನಾವು ಅದನ್ನ ದುಡ್ಡನ್ನ ಮತ್ತೆ ಸರಿದೂಗಿಸ್ಕೊಳ್ಳೋದು. ಈ ಸಮಸ್ಯೆ ನಡುವೆ ವಯಸ್ಸು ಮೀರ್ತಾ ಇದೆ. ಈ ಕಡೆ ಮ್ಯಾರೇಜ್, ಮದುವೆ, ಕೆಲವರಿಗೆ 27, 28 ಊರಲ್ಲಿ ನಮ್ಮ ಏಜ್ ಅವ್ರು ಬೇರೆಯವರು ಯಾರೋ ಮದುವೆ ಆಗಿ ಚೆನ್ನಾಗಿ ಒಳ್ಳೆ ಜೀವನ ನಡೆಸ್ತಾ ಇರ್ತಾರೆ. ಅವ್ರನ್ನ ನೋಡಿ ಫ್ಯಾಮಿಲಿಯವರು ಅವ್ರು ಯಾರೋ ಹೇಳೋ ಮಾತು ಕೇಳಿ ಏನಪ್ಪ ಅವ್ರಿಗೆಲ್ಲ ಹಂಗಾಯ್ತು ಹಿಂಗಾಯ್ತು, ಅವೆಲ್ಲ ಮೆಂಟಲ್ ಪ್ರೆಷರ್. ಇನ್ ಸೋಷಿಯಲ್ ಮೀಡಿಯಾ ಇವತ್ತು ಈಗ ನಾವು ಊರಲ್ಲಿ ಯಾರ್ದೋ ಒಂದಿಷ್ಟು ಜನರ ನಂಬರ್ಗಳು ಸೇವ್ ಮಾಡ್ಕೊಂಡಿರ್ತೀವಿ, ಸ್ನೇಹಿತರು ಯಾರ್ದೋ ನೆಂಟರು ಹೊಸ ಮನೆ ಕಟ್ಟಿಸ್ಬಿಡ್ತಾರೆ, ಹೊಸ ಕಾರ್ ತಗೊಂಡ್ಬಿಡ್ತಾರೆ, ಅವ್ರೇನೋ ಕೆಲಸ ಮಾಡ್ತಿದ್ದಾರೆ, ಬಿಸ್ನೆಸ್ ಏನೋ ಮಾಡಿ ಬೆಳೆದಿರ್ತಾರೆ, ಏನೋ ಆಗಿರುತ್ತೆ. ಬಟ್ ನಾವಿಲ್ಲಿ ಓದ್ತಾನೆ ಕೂತಿರ್ತೀವಿ. ಈ ಪರಿಸ್ಥಿತಿ ಇವೆಲ್ಲ ಏನಾಗ್ಬಿಡುತ್ತೆ, ಫುಲ್ ಮೆಂಟಲಿ ಟಾರ್ಚರ್ ಆಗೋದಕ್ಕೆ ಶುರುವಾಗುತ್ತೆ. ಆಗಿ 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 ಕೆಲವರು ಏನ್ ಮಾಡ್ಬಿಡ್ತಾರೆ, ತಮ್ಮ ಎಲ್ಲ ಒತ್ತಡದ ನಡುವೆ ನಿಭಾಯಿಸಕ್ಕಾಗದೆ ಬಿಟ್ಕೊಟ್ಟು ಹೋಗಿ ಅಟ್ಲೀಸ್ಟ್ ಏನೋ ಒಂದು ಮಾಡ್ತಾರೆ. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ತಮ್ಮ ಜೀವನವನ್ನೇ ಕಳ್ಕೊಂಡ್ಬಿಡ್ತಾರೆ. ಲೈಕ್ ಗೊತ್ತಲ್ಲ, ಇತ್ತೀಚೆಗೆ ಧಾರವಾಡದಲ್ಲಿ ಆಯ್ತು ಈ ರೀತಿ. ಅದಕ್ಕೆ ಯಾರು ಇಂಥವಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಒಂದು ವಿಷಯ, ಈ ಸಾಮಾಜಿಕ ಒತ್ತಡ ಏನಿದೆಯಲ್ಲ, ಅಲ್ಲಿ ಕುತ್ಕೊಂಡು ಮಾತಾಡೋರು, ಇನ್ಯಾವನೋ ಏನೋ ಹೇಳೋಣ, ಯಾರು ನಮ್ಗೆ ಅನ್ನ ಹಾಕ್ತಿರಲ್ಲ. ನಮ್ಮ ತಂದೆ ತಾಯಿ ನಮ್ಮನ್ನ ನಂಬಿ ಕಳಿಸಿರ್ತಾರೆ, ನಮ್ಮ ಕೈಲಾದಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಆಗಿಲ್ಲ ಅಂದ್ರೆ ಅದನ್ನ ಬಿಟ್ಟು ಬೇರೆ ದಾರಿ ನೋಡ್ಕೊಳ್ಳೋಣ. ಅದನ್ನ ಬಿಟ್ಟು ಒತ್ತಡಕ್ಕೊಳಗಾಗಿ ದಿನನಿತ್ಯ ಒಳಗಡೆ ಇರೋ ಹೃದಯಕ್ಕೂ ನೋವು ಕೊಟ್ಟು ತಲೆನೂ ಬಿಸಿ ಮಾಡ್ಕೊಂಡು ಕುತ್ಕೊಳ್ಳೋದ್ರಿಂದ ಏನು ಬರಲ್ಲ. ಈ ಎಲ್ಲ ಭ್ರಷ್ಟ ಬಂಡ ವ್ಯವಸ್ಥೆಯಲ್ಲಿ ನಾವು ಹಾಳಾಗ್ತೀವಿ ಹೊರತು ಅವ್ರು ಏನೂ ಆಗಲ್ಲ. ನೀನಿಲ್ಲ ಅಂದ್ರೆ ಭೂಮಿ ನಡೆಯೋದು ನಡೀತಾ ಇರುತ್ತೆ, ಆಗೋದು ಆಗ್ತಾ ಇರುತ್ತೆ, ಹೋಗೋದು ಹೋಗ್ತಾ ಇರುತ್ತೆ ಅಷ್ಟೇ. ಸೊ ಅದಕ್ಕೆ ಯಾರು ಹೆಚ್ಚು ಪ್ರೆಷರ್ ತೆಗೆದುಕೊಳ್ಳೋಕೆ ಹೋಗಬೇಡಿ, ಆರಾಮಾಗಿ ಕೂಲಾಗಿರಿ. ಇಮಿಡಿಯೇಟ್ ಆಗಿ ಒಂದು ಪ್ಯಾಸಿವ್ ಇನ್ಕಮ್ ಏನೋ ಒಂದು ಪಾರ್ಟ್ ಟೈಮ್ ಕೆಲಸ ಏನೋ ಮಾಡ್ಕೊಡಿ. ಒಂದಿಷ್ಟು ಕೈಗೆ ಹಣ ಬಂದ್ರೆ ಆ ಹಣದೊಂದಿಗೆ ಓದೋದಕ್ಕೆ ಹೆಲ್ಪ್ ಆಗುತ್ತೆ. ನಿನ್ ತಂದೆ ತಾಯಿಗೆ ಕೂರಿಸಿ ಊರಿಗೆ ಹೋದಾಗ ಹೇಳಿ, ಹಿಂಗಿದೆ ಸಿಚುವೇಶನ್ನು, ನೋಟಿಫಿಕೇಶನ್ ಇಲ್ಲ, ಏನೂ ಇಲ್ಲ, ನಾನು ಮಾಡ್ತೀನಿ, ಇದೊಂದು ವರ್ಷ ನನಗೆ ಅವಕಾಶ ಕೊಡಿ ಫೈನಲ್ ಅಂತ ಹೇಳಿ ತಿಳಿಸಿ, ಅವ್ರಿಗೂ ಇರೋ ವಿಷಯವನ್ನ ತಿಳಿಸಿ ಪ್ರಸ್ತಾಪ ಮಾಡಿ. ಅವಾಗ ಅವರು ಕೂಡ ಓ ಹಿಂಗಿದೆ ಸ್ಥಿತಿಗತಿ ಅಂತ ಅರ್ಥ ಮಾಡ್ಕೊಳ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಇವ್ರು ಹಾಕೋ ಪೋಸ್ಟ್ಗಳು, ಆ ಸ್ಟೇಟಸ್ಗಳನ್ನು ನೋಡೋದು ಬಿಟ್ಟುಬಿಡಿ. ನಿಮ್ಮ ಗುರಿ ಮುಟ್ಟೋವರೆಗೂ. ಇಲ್ಲ ನಾನು ಅದನ್ನೇ ನೋಡ್ಕೊಂಡು ಕೊಡ್ತೀನಿ ಅಂದ್ರೆ ಆ ಗುರಿ ಬಿಟ್ಟು ಅದ್ರ ಕಡೆ ಯೋಚನೆ ಮಾಡ್ಕೊಂಡು ಕೊಡ್ಬೇಕಾಗತ್ತೆ. ಇನ್ನು ನಾವಿಲ್ಲಿ ಕೂತ್ಕೊಂಡು ಎಷ್ಟೇ ಮಾತಾಡಿದ್ರು ಎಷ್ಟೇ ಹೇಳಿದ್ರು ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಬೇರೆ ಬೇರೆ ರೀತಿ ನೋವುಗಳಿರುತ್ತೆ, ಅದನ್ನ ನಾವು ಸಾಲ್ವ್ ಮಾಡೋಕ್ಕಾಗಲ್ಲ. ನಮ್ಮ ಕೈಲಿ ಆದಷ್ಟು ಒಂದು ಧೈರ್ಯದ ಮಾತುಗಳನ್ನ ನಾನು ಹೇಳ್ಬೋದು. ನನ್ನ ಬದುಕಲ್ಲೂ ಕೂಡ ಇಂಥ ನೂರಾರು ಅನುಭವ ಇದೆ.
ಚಿಕ್ಕ ವಯಸ್ಸಿನಿಂದನೂ ಕೂಡ ನಾನು ಮಾಡಿದಂಥ ಸ್ಟ್ರಗಲ್ಲು, ಇವತ್ತಿಗೂ ನಮ್ಮ ತಂದೆ ನಂಗೆ ಕೊಡ್ತಾ ಇರೋಂಥ ಸಪೋರ್ಟು ಪ್ರತಿಯೊಂದಿದೆ. ಅದನ್ನೆಲ್ಲ ಜರ್ನಿನ ಹೇಳ್ತೀನಿ, ಎಲ್ಲಾನು ಕಂಪ್ಲೀಟಾಗಿ ಒಂದಿನ ಹೇಳೋಣ. ಯಾಕೆ ಅಂತಂದರೆ ಅದು ಒಂದಿಷ್ಟು ಜನರಿಗೆ ಒಳ್ಳೆ ಮಾರ್ಗದರ್ಶನ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮಗ ಏನೋ ಮಾಡ್ತೀನಿ, ಏನೋ ಅಧಿಕಾರಿ ಆಗ್ತೀನಿ ಅಂತ ಹೋಗಿದ್ದ, ಏನು ಮಾಡ್ದ? ಈ ರೀತಿ ಪ್ರಶ್ನೆಗಳು ದಿನನಿತ್ಯ ನಮ್ಮ ಪೋಷಕರಿಗೂ ಕೂಡ ಹಲವಾರು ಜನ ಕೇಳ್ತಾ ಇರ್ತಾರೆ. ಬಟ್ ಅದು ಏನ್ ಮಾಡ್ತೀರಾ, ನಾವು ಬಾಲ್ಯದಿಂದ ಪಡೆದ ಶಿಕ್ಷಣ, ನಾವು ಓದಿದಂಥ ಸ್ಕೂಲು, ನಮಗಿದ್ದಂಥ ಪರಿಸ್ಥಿತಿಗಳು ನಮ್ಮನ್ನ ಆ ಮಟ್ಟಕ್ಕೆ ತಂದು ನಿಲ್ಲಿಸಿರುತ್ತೆ. ಆದ್ರೂ ಅದ್ರ ನಡುವೆ ಸ್ಟ್ರಗಲ್ ಮಾಡಿ ಒಂದು ಹಂತಕ್ಕೆ ಬರಬೇಕು ಅಂತ ಮಾಡ್ತಾರೋ ಪ್ರಯತ್ನ ಇನ್ನೂ ನಿಂತಿರಲ್ಲ. ಬಟ್ ಅದು ಯಾರಿಗೂ ಗೊತ್ತಿರಲ್ಲ. ನಮಗೂ ಸಾವಿರಾರು ಸಮಸ್ಯೆ ಇರುತ್ತೆ, ನೋವಿರುತ್ತೆ. ನಾನು ಆಸ್ಪಿರೆಂಟ್ಗಳ ಯಾರು ಆ ನೋವನ್ನು ಅನುಭವಿಸಿರ್ತಾರೋ ಅವ್ರಿಗೆ ಮಾತ್ರ ಅದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಕೂತವ್ನಿಗೆ ಹೋಗಿ ಹಸುವಿನ ಬಗ್ಗೆ ಹೇಳಿದ್ರೆ ಅವ್ನಿಗೆ ಅರ್ಥ ಆಗಲ್ಲ. ಹಸ್ದವನಿಗೆ ಮಾತ್ರ ಹೊಟ್ಟೆ ಹಸುವಿನ ಬೆಲೆ ಗೊತ್ತಿರುತ್ತೆ. ಹಂಗಾಗಿ ಆಸ್ಪಿರೆಂಟ್ ಲೈಫಲ್ಲಿ ಇದ್ದು ಅದನ್ನ ಫೇಸ್ ಮಾಡಿ ಸ್ಟ್ರಗಲ್ ಮಾಡಿದವನಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಧಾರವಾಡದಲ್ಲಿ PUC ಓದ್ಬೇಕಾದ್ರೆ ಉಳವಿ ಚನ್ನಬಸವೇಶ್ವರ ಅಂತ ದೇವಸ್ಥಾನ ಇದೆ, ಅಲ್ಲಿ ಮದುವೆಗಳು ನಡೀತಾ ಇದ್ರೆ ಕಾಲೇಜಿಂದ ಬಂದು ಒಂದು ಶರ್ಟ್ ಪ್ಯಾಂಟ್ ಹಾಕೊಂಡು ಹೋಗಿ ಅಲ್ಲಿ ಊಟ ಮಾಡಕ್ ನಿಂತ್ಕೊಳ್ಳೋದು. ಸಡನ್ ಆಗಿ ಅವರಿಗೆ ಇವ್ರು ಯಾರೋ ಬೇರೆ ಹುಡುಗರು ಅಂತ ಗೊತ್ತಾದ ತಕ್ಷಣ ನಮ್ಮ ಕೈಯಲ್ಲಿದ್ದ ತಟ್ಟೆ ನಿಸ್ಕೊಳ್ಳೋದು. ಎಷ್ಟೆಲ್ಲ ಅವಮಾನ ಆಗುತ್ತೆ. ಸಮಯದಲ್ಲಿ ನಂಗಿತ್ತು ಪರಿಸ್ಥಿತಿ. ಮಧ್ಯಾಹ್ನ ಒಂದೊತ್ತು ಊಟ ಎಲ್ಲ ಸಿಕ್ಬಿಟ್ರೆ ದುಡ್ಡು ಉಳಿಯುತ್ತೆ, ಇಲ್ಲ ಆ ಒಂದು ಒಳ್ಳೆ ಊಟ ಸಿಗುತ್ತೆ ಹೊಟ್ಟೆಗೆ. ಬರೀ ಹಾಸ್ಟೆಲ್ ಏನೇನೋ ತಿಂದಿರ್ತೀವಿ, ಇಲ್ಲ ಹೊರಗಡೆ ಊಟನೇ ಇಲ್ಲ, ರೂಮಲ್ಲಿ ಅಡುಗೆ ಮಾಡ್ಕೋಬೇಕು. ಪರಿಸ್ಥಿತಿ ಹಿಂಗೆಲ್ಲ ಇರ್ತಾ ಇತ್ತು. ಅದಕ್ಕೆ ಪರಿಸ್ಥಿತಿ ಎಲ್ಲರಿಗೂ ಎಲ್ಲವೂ ಒಂದೇ ಥರ ಇರಲ್ಲ, ಎಲ್ಲರ ಸಿಚುವೇಶನ್ಸ್ ಬೇರೆ ಬೇರೆ ಇರುತ್ತೆ. ನಮ್ಗೆ ತುಂಬ ಜನ ಕಮೆಂಟ್ ಹಾಕುವಾಗ ನೆಗೆಟಿವ್ ಆಗಿ ಏನೋ ಬೈದಾಗ ನಾನು ಯಾರಿಗೂ ರಿಪ್ಲೈ ಮಾಡೋಕೆ ಹೋಗಲ್ಲ. ಯಾಕೆ ಏನೋ ಕೆಟ್ಟದಾಗಿ ಅಂದರೆ ಅವ್ರಿಗೆ ಆ ಕ್ಷಣದಲ್ಲಿ ಆ ಕಷ್ಟ, ಆ ಒಂದು ಫ್ರಸ್ಟ್ರೇಷನ್ ಲೆವೆಲಿಂದ ಹಂಗೆ ಮಾತಾಡಿರ್ತಾರೆ. ಆಮೇಲೆ ಅವರಿಗೆ ನಾರ್ಮಲ್ ಆದ್ಮೇಲೆ ಅನ್ಸಿರುತ್ತೆ. ಹಂಗಂತ ನಾವು ಅವ್ರಿಗೆ ರಿಟರ್ನ್ ಮಾತಾಡ್ಬಿಟ್ರೆ ಅದರಿಂದ ಏನು ವ್ಯಾಲ್ಯೂಸ್ ಉಳ್ಕೊಳ್ಳಲ್ಲ. ಸೊ ಅದಕ್ಕೆ ಆದಷ್ಟು ಕೂಲ್ ಆ್ಯಂಡ್ ಕಾಮ್ ಆಗಿರಿ. ಎಲ್ಲವನ್ನು ಬದಲಾವಣೆ ಮಾಡುವಂಥ ಶಕ್ತಿ ಆ ಒಂದು ನಮ್ಮನ್ನ ಏನು ನಡೆಸ್ತಾ ಇದೆ ಭೂಮಿ ಮೇಲೆ, ಎಲ್ಲೋ ನಮಗೆ ಕಾಣದಿರುವಂಥ ಒಂದು ಶಕ್ತಿ ಅದಕ್ಕೆ ಇರುತ್ತೆ. ಟೈಮ್ ಬರುತ್ತೆ, ಒಳ್ಳೇದಾಗೇ ಆಗುತ್ತೆ. ವೇಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.